ಓಂ ಶಾಂತಿ. ವರ್ತಮಾನ ಸಮಯದಲ್ಲಿ ರಾಜಯೋಗದ ಅವಶ್ಯಕತೆಯನ್ನು ನಾವು ಗಮನಿಸೋಣ. ವರ್ತಮಾನ ಜಗತ್ತನ್ನು ನಾವು ಗಮನಿಸುವಾಗ ಯಾಂತ್ರಿಕ ಬದುಕು, ವೈಭವೀಕೃತ ಜಗತ್ತು, ಅತಿ ಹೆಚ್ಚಿನ ವಿಷಯಗಳ ಸಂಗ್ರಹಿಸುವುದಕ್ಕಾಗಿ ಇಲ್ಲಿ ಅನೇಕ ಅನುಕೂಲತೆಗಳು ಇರುವುದನ್ನು ನಾವು ಗಮನಿಸ್ತಿದ್ದೇವೆ. ವಿಶ್ವದಾದ್ಯಂತ ನಡೆಯುವಂತಹ ಎಲ್ಲ ಘಟನಾವಳಿಗಳನ್ನು ವ್ಯಕ್ತಿ ಕುಳಿತಲ್ಲೇ ಅಧ್ಯಯನಿಸುವ, ಅರ್ಥೈಸಿಕೊಳ್ಳುವ ವ್ಯವಸ್ಥೆ ನಮ್ಮ ಜಗತ್ತಿನಲ್ಲಿರುವುದನ್ನು ನಾವು ಗಮನಿಸ್ತಿದ್ದೇವೆ. ಇವತ್ತು ಮೊಬೈಲ್ಗಳ ಮುಖಾಂತರ ಅಥವಾ ಇನ್ನನೇಕ ಯಾಂತ್ರಿಕ ವ್ಯವಸ್ಥೆಗಳ ಮುಖಾಂತರ, ಯಂತ್ರಗಳ ವ್ಯವಸ್ಥೆಯ ಮುಖಾಂತರ ಮನುಷ್ಯ ಕುಳಿತಲ್ಲಿ ಅನೇಕ ವಿಷಯಗಳನ್ನು ಅರ್ಥ ಮಾಡಿಕೊಳ್ಳುತ್ತಿದ್ದಾನೆ. ಆದರೆ ಎಲ್ಲ ಎಲ್ಲವನ್ನರಿತು ಫಲವೇನಯ್ಯ ತನ್ನ ತಾ ಅರಿಯದಿರ್ದೊಡೆ. ಎಲ್ಲವನ್ನೂ ತಿಳಿದಂತಹ ಮನುಷ್ಯ, ಎಲ್ಲವನ್ನೂ ತನ್ನ ಹತೋಟಿಯಲ್ಲಿ ಇಡುವ ಸಾಮರ್ಥ್ಯವನ್ನು ಹೊಂದಿರುವಂತಹ ಮನುಷ್ಯ ತನ್ನನ್ನೇ ತಾನು ತಿಳಿದುಕೊಳ್ಳದಿದ್ದರೆ ಅದು ಅವನ ಜೀವನ ಪರಿಪೂರ್ಣ ಆಗುವುದಿಲ್ಲ. ತನ್ನನ್ನು ತಾನು ತಿಳಿದುಕೊಂಡು, ತನ್ನನ್ನು ಸಶಕ್ತಗೊಳಿಸಿಕೊಂಡು ತನ್ನ ಜೀವನವನ್ನು ಆದರ್ಶ ಮಾಡಿಕೊಳ್ಳುವುದು ಈ ಒಂದು ಬದುಕಿನ ಪರಿಪೂರ್ಣ ಅರ್ಥ. ಈ ಒಂದು ಬದುಕು ಸಾರ್ಥಕವಾಗ್ತದೆ. ಹಾಗಾಗಿ ನಾವು ಇವತ್ತು ಈ ರಾಜಯೋಗ ನಮಗೆ ಎದಕ್ಕೆ ಅವಶ್ಯಕತೆ, ಇವತ್ತು ನಾವು ರಾಜಯೋಗದ ಅವಶ್ಯಕತೆಯನ್ನು ಹಾಗೂ ಅದರಿಂದ ನಾವು ಪಡೆದುಕೊಳ್ಳುವ ಲಾಭಗಳನ್ನು ಒಂದು ಸ್ವಲ್ಪ ಗಮನಿಸಿಕೊಳ್ಳೋಣ. ರಾಜಯೋಗ ಅಂತನ್ನುವಾಗ ಪ್ರಪ್ರಥಮವಾಗಿ ಸ್ವಯಂವನ್ನು ಅರ್ಥೈಸಿಕೊಳ್ಳುವುದು, ನಂತರ ಸ್ವಯಂನ ಬದುಕಿನಲ್ಲಿ ಬೇಕಾಗುವಂತಹ ಗುಣಮೌಲ್ಯಗಳನ್ನು ಧರಿಸುವ ವಿಧಿಯನ್ನು ಅರ್ಥೈಸಿಕೊಳ್ಳುವುದು ಹಾಗೂ ಧ್ಯಾನ. ಧ್ಯಾನ ಎಂದರೆ ನಮ್ಮ ಆಂತರಿಕ ಮೌಲ್ಯಗಳನ್ನು, ಗುಣಗಳನ್ನು ಸಶಕ್ತಗೊಳಿಸುವುದಕ್ಕಾಗಿ ಸರ್ವಶಕ್ತಿವಂತ ಭಗವಂತನ ಜೊತೆಗೆ ಸಂಬಂಧವನ್ನು ಜೋಡಿಸುವುದಕ್ಕೆ ಧ್ಯಾನ ಎಂದು ಹೇಳಲಾಗ್ತದೆ. ಹಾಗಾದರೆ ಈಗ ರಾಜಯೋಗ ಅಂತನ್ನುವಾಗ ಪ್ರಥಮವಾಗಿ ಸ್ವಯಂನ ಪರಿಚಯ. ಸ್ವಯಂನ ಪರಿಚಯ ಎಂದರೆ ಈ ದೇಹದಲ್ಲಿರುವ ಒಂದು ಚೈತನ್ಯ ಶಕ್ತಿ ಆತ್ಮ ನಾನಾಗಿದ್ದೇನೆ, ಈ ಶರೀರ ನಾನಲ್ಲ, ನಾನೊಂದು ಆತ್ಮ ಚೈತನ್ಯ ಶಕ್ತಿ. ಹಾಗಾದರೆ ಆ ಆತ್ಮ ಚೈತನ್ಯ ಶಕ್ತಿ ಎಂದು ತಿಳಿದುಕೊಳ್ಳುವ ಅವಶ್ಯಕತೆ ಏನು ಅಂತ ನಾವು ಗಮನಿಸಬೇಕಾದ್ರೆ, ಇವತ್ತಿನ ಜಗತ್ತಿನಲ್ಲಿ ವಿಜ್ಞಾನ ಅನೇಕ ವ್ಯವಸ್ಥೆಗಳನ್ನು ಕೊಡ್ತು. ಮೊದಲಿನ ಸಮಾಜಕ್ಕೂ ಇವತ್ತಿನ ಸಮಾಜಕ್ಕೂ ನಾವೊಂದು ಸ್ವಲ್ಪ ಹೋಲಿಕೆಯನ್ನು ಮಾಡಿ ನೋಡಿದರೆ, ಮೊದಲಿನ ಒಂದು ಸಮಾಜದಲ್ಲಿ ಅತಿ ಹೆಚ್ಚಿನ ಯಾವ ವ್ಯವಸ್ಥೆಗಳೂ ಇರಲಿಲ್ಲ. ಮೊದಲಿನ ಒಂದು ನಮ್ಮ ಪೂರ್ವಜರು, ನಮ್ಮ ತಾತ ಮುತ್ತಾತನ ಕಾಲದಲ್ಲಿ ನಾವು ಗಮನಿಸಬೇಕಾದ್ರೆ ಯಾವುದೇ ಪ್ರಕಾರದ ವಿಜ್ಞಾನದ ಸಾಧನಗಳಿರಲಿಲ್ಲ. ಒಂದು ಅಡುಗೆ ಮನೆಯಲ್ಲಿ ಅಡುಗೆ ಮಾಡಬೇಕಾದ್ರೂ ರುಬ್ಬಿ ಕುಟ್ಟಿ ಬೀಸಿಯೇ ಮಾಡಬೇಕಾಗ್ತಿತ್ತು. ಅಥವಾ ವ್ಯವಹಾರ ಕ್ಷೇತ್ರದಲ್ಲಿ ವ್ಯವಹಾರ ಮಾಡುವಾಗಾದರೂ ಅತಿ ಹೆಚ್ಚಿನ ಪರಿಶ್ರಮದಿಂದಲೇ ಮಾಡಬೇಕಾಗುವಂಥದ್ದು. ಆದರೆ ಇವತ್ತು ಅಡುಗೆ ಮನೆಯಿಂದ ಹಿಡಿದು ಕಾರ್ಯಕ್ಷೇತ್ರದವರೆಗೂ, ವ್ಯವಹಾರದ ಕ್ಷೇತ್ರದವರೆಗೂ ವಿಜ್ಞಾನ ಪ್ರತಿ ಹಂತದಲ್ಲೂ ನಮಗೆ ಸಹಜವಾಗಲಿ ಎನ್ನುವ ಉದ್ದೇಶದಿಂದ ಅನೇಕ ವಸ್ತುಗಳನ್ನು, ಅನೇಕ ವೈಜ್ಞಾನಿಕ ಸಾಧನಗಳನ್ನು ನಮಗೆ ಕೊಡ್ತಾ ಬಂತು. ಆದರೆ ಒಂದು ಕ್ಷಣ ನಾವು ಆಲೋಚಿಸಿದರೆ, ಮೊದಲಿನ ಸಮಾಜದಲ್ಲಿದ್ದಂತಹ ನಮ್ಮ ಹಿರಿಯರು ಚಿಂತಾಮುಕ್ತರು, ಸುಖಜೀವಿಗಳು, ಸಹಬಾಳ್ವೆ ಹಾಗೂ ಹೊಂದಾಣಿಕೆಯಿಂದ ಇದ್ದರು, ಅಥವಾ ನಾವೇನು ಇವತ್ತಿನ ಈ ಒಂದು ವಿಜ್ಞಾನದ ಅತಿ ಹೆಚ್ಚಿನ ಸವಲತ್ತಿನ ವ್ಯವಸ್ಥೆಯಲ್ಲಿ ಬದುಕುತ್ತಿದ್ದೇವೋ, ನಾವು ಚಿಂತಾಮುಕ್ತರು, ಶಾಂತರು ಹಾಗೂ ಮೌಲ್ಯಯುತವಾದ ಬದುಕನ್ನು ಬದುಕುತ್ತಿದ್ದೇವೆಯೋ ಅಂತ ಪ್ರಶ್ನಿಸಿದಾಗ ಸಹಜವಾಗಿ ನಮಗೆ ಬರುವಂಥ ಒಂದು ಅಭಿಪ್ರಾಯ ಏನೆಂದರೆ, ಸಾಮಾನ್ಯವಾಗಿ ಮೊದಲಿದ್ದಂತಹ ನಮ್ಮ ಹಿರಿಯರೇ ಅವರು ಬಹಳಷ್ಟು ಸುಖ, ಶಾಂತಿ, ನೆಮ್ಮದಿ, ಸಹಬಾಳ್ವೆ, ಸಹಯೋಗದಿಂದಿದ್ರು ಅಂತ ಅನಿಸುತ್ತದೆ. ಮೊದಲು ಮನೆ ದೊಡ್ಡದಿಲ್ಲದೆ ಇದ್ದರೂ ಮನ ಬಹಳ ದೊಡ್ಡದಿತ್ತು. ಇವತ್ತು ಮನೆ ಬಹಳ ದೊಡ್ಡದಾಗಿದೆ, ಮನಸ್ಸು ಬಹಳ ಸಣ್ಣದಾಗ್ತಾ ಬರ್ತಾ ಇರುವುದನ್ನು ನಾವು ಗಮನಿಸ್ತಿದ್ದೇವೆ. ಸೊ ಇವತ್ತಿನ ಈ ಒಂದು ಯಾಂತ್ರಿಕ ಬದುಕಿನಲ್ಲಿ ವ್ಯಕ್ತಿ ಅತಿ ಹೆಚ್ಚು ಒತ್ತಡಕ್ಕೆ ಒಳಗಾಗುತ್ತಿದ್ದಾನೆ. ಒತ್ತಡ ಅನೇಕ ರೂಪದ ರೋಗಗಳಿಗೂ ಕಾರಣ, ಒತ್ತಡ ಅನೇಕ ರೂಪದ ಅಪರಾಧಗಳಿಗೂ ಸಹಿತ ಆಸ್ಪದವನ್ನು ಮಾಡ್ತಾ ಇದೆ. ಹಾಗಾಗಿ ಒತ್ತಡ ಮುಕ್ತ ನಿಶ್ಚಿಂತ ಬದುಕನ್ನು ಬದುಕಬೇಕಾದರೆ ಸಮಸ್ಯೆಗಳನ್ನು ಕಡಿಮೆ ಮಾಡಿಕೊಳ್ಳುವುದಲ್ಲ, ಸಮಸ್ಯೆಗಳನ್ನು ಎದುರಿಸುವ ಸಾಮರ್ಥ್ಯವನ್ನು ಹೆಚ್ಚಿಸಿಕೊಳ್ಳುವ ಅವಶ್ಯಕತೆ ಇದೆ. ಸಮಸ್ಯೆಗಳನ್ನು ಹೆಚ್ಚಿಸುವ ಸಾಮರ್ಥ್ಯ ಅನ್ನುವಾಗ ಇಲ್ಲಿ ಅತಿ ಮುಖ್ಯವಾಗಿ ಪಾತ್ರ ಅಭಿನಯಿಸುವುದೇ ಸಹಜ ರಾಜಯೋಗದ ಶಿಕ್ಷಣ. ಈ ಸಹಜ ರಾಜಯೋಗದ ಶಿಕ್ಷಣ ಒಬ್ಬ ವ್ಯಕ್ತಿಯನ್ನ ಆಂತರಿಕವಾಗಿ ಸದೃಢಗೊಳಿಸುತ್ತದೆ. ಆಂತರಿಕ ಅಂದ್ರೆ ಅರ್ಥ ಅವನ ಮನೋಬಲವನ್ನು ಹೆಚ್ಚಿಸುತ್ತದೆ, ಅವನಲ್ಲಿ ಮೌಲ್ಯಗಳ ಜಾಗೃತಿ, ಮೌಲ್ಯಗಳ ಧಾರಣೆ ಆಗುವಂತೆ ಮಾಡ್ತದೆ.
ಯಾವ ವ್ಯಕ್ತಿ ಆಂತರಿಕವಾಗಿ ಸಶಕ್ತನಾಗ್ತಾನೋ, ಅಂದರೆ ಮೌಲ್ಯಯುತನಾಗ್ತಾನೋ, ಗುಣವಂತನಾಗ್ತಾನೋ, ಶ್ರೇಷ್ಠ ಮನೋಬಲವುಳ್ಳುವವನಾಗ್ತಾನೋ, ಸಕಾರಾತ್ಮಕ ಆಲೋಚನೆಯನ್ನು ಮಾಡುವವನಾಗ್ತಾನೋ, ಆ ವ್ಯಕ್ತಿಯ ಬಾಳು ಸದಾಕಾಲಕ್ಕೂ ಯಶಸ್ಸಿನಿಂದ ಕೂಡಿರುತ್ತದೆ. ಆ ವ್ಯಕ್ತಿಯ ಬಾಳು ಸದಾ ಅವನು ನಿಶ್ಚಿಂತನಾಗಿ ಬದುಕಲು ಸಾಧ್ಯವಾಗುತ್ತದೆ. ಹಾಗಾಗಿ ಈ ರಾಜಯೋಗದ ಶಿಕ್ಷಣ ಅನ್ನುವಂಥದ್ದೇನಿದೆಯೋ ಇದು ಒಬ್ಬ ವ್ಯಕ್ತಿಯನ್ನ ಸರ್ವತೋಮುಖ ಅಭಿವೃದ್ಧಿ ಮಾಡುವುದಕ್ಕಾಗಿ ಅನಿವಾರ್ಯ ಮತ್ತು ಅವಶ್ಯಕ. ಈ ರಾಜಯೋಗದ ಶಿಕ್ಷಣ ಒಬ್ಬ ವ್ಯಕ್ತಿಯಲ್ಲಿ ಸಮಸ್ಯೆಗಳು ಬಂದಾಗ ಅದನ್ನು ಎದುರಿಸುವ ಸಾಮರ್ಥ್ಯವನ್ನು ತುಂಬುತ್ತದೆ. ಈ ರಾಜಯೋಗದ ಶಿಕ್ಷಣ ಒಬ್ಬ ವ್ಯಕ್ತಿಯ ಮನೋಸ್ಥಿತಿಯನ್ನು ಸಶಕ್ತಗೊಳಿಸ್ತದೆ. ಈ ರಾಜಯೋಗದ ಒಂದು ಶಿಕ್ಷಣ ಸುಖಮಯ ಬದುಕಿಗೆ ಸಹಜ ವಿಧಿಯನ್ನು ತಿಳಿಸಿಕೊಡ್ತದೆ. ರಾಜಯೋಗದ ಶಿಕ್ಷಣ ಅಂತನ್ನುವಾಗ ನಶಿಸಿ ಹೋಗುವ ಶರೀರ ನಾನಲ್ಲ, ಈ ದೇಹದಲ್ಲಿರುವಂತಹ ಒಂದು ಚೈತನ್ಯ ಶಕ್ತಿ ಆತ್ಮ ನಾನಾಗಿದ್ದೇನೆ. ಆ ಆತ್ಮ ತನ್ನ ಸ್ವಧರ್ಮದಲ್ಲಿ ಉಪಸ್ಥಿತನಾಗಿದ್ದು ಕಾರ್ಯ ಮಾಡುವ ಸಾಮರ್ಥ್ಯವನ್ನು, ಕ್ಷಮತೆಯನ್ನು, ಶಕ್ತಿಯನ್ನು ತುಂಬುವಂತಹ ವಿಧಿಯೇ ಈ ಸಹಜ ರಾಜಯೋಗ. ಸಹಜ ರಾಜಯೋಗ ಅಂತ ನಾವನ್ನುವಾಗ ಆ ಒಬ್ಬ ಭಗವಂತನ ಜೊತೆಗೆ ಸಂಬಂಧವನ್ನು ಜೋಡಿಸಿ ನಾವು ಕಾರ್ಯಕ್ಷೇತ್ರದಲ್ಲಿರುವಾಗಲೂ ಸಹಿತ ಕರ್ಮಯೋಗಿಗಳಾಗಿ ಬದುಕುವಂತಹ ವಿಧಿಯನ್ನು ನಮಗೆ ಕಲಿಸ್ಕೊಡ್ತದೆ. ರಾಜಯೋಗದ ಅಭ್ಯಾಸಕ್ಕಾಗಿ ಕೆಲಸ ಕಾರ್ಯಗಳನ್ನು ಬಿಟ್ಟು ನಾವು ಧ್ಯಾನಾಭ್ಯಾಸವನ್ನು, ಯೋಗಾಭ್ಯಾಸವನ್ನು ಮಾಡುವ ಅವಶ್ಯಕತೆ ಇಲ್ಲ. ರಾಜಯೋಗ ಇದು ಕರ್ಮಯೋಗ. ರಾಜಯೋಗ ಕರ್ಮವನ್ನು ಮಾಡುತ್ತಾ ಸಂಬಂಧವನ್ನು ಜೋಡಿಸುವಂಥದ್ದು. ಸೊ ಇಲ್ಲಿ ರಾಜ ಯೋಗ ಎನ್ನುವ ಶಬ್ದವನ್ನು ಒಂದು ಸ್ವಲ್ಪ ನಾವು ಅರ್ಥ ಮಾಡಿಕೊಳ್ಳೋ ಪ್ರಯತ್ನ ಪಡೋಣ. ಯೋಗ ಅಂದಾಗ ಜೋಡಣೆ, ಕನೆಕ್ಷನ್. ಯಾರ ಜೊತೆಗೆ ಜೋಡಣೆ? ಭಗವಂತನ ಜೊತೆಗೆ ಸಂಬಂಧದ ಜೋಡಣೆ. ಹೇಗೆ? ಬುದ್ಧಿಯಿಂದ ಬುದ್ಧಿಯಿಂದ ಆ ಒಬ್ಬ ಭಗವಂತನನ್ನು ಅರ್ಥೈಸಿಕೊಂಡು ಪರಮಾತ್ಮನ ನಾಮ, ರೂಪ, ದೇಶ, ಕಾಲ, ಗುಣ, ಕರ್ತವ್ಯಗಳನ್ನು ತಿಳಿದುಕೊಂಡು ನಾವು ಯೋಗಾಭ್ಯಾಸವನ್ನು ಅಥವಾ ಪರಮಾತ್ಮನ ಜೊತೆಗೆ ನಮ್ಮ ಬುದ್ಧಿಯ ಯೋಗವನ್ನು, ಬುದ್ಧಿಯ ಸಂಬಂಧವನ್ನು ಜೋಡಿಸುವುದು ಇದು ರಾಜಯೋಗವಾಗಿದೆ. ನಮ್ಮ ಬುದ್ಧಿಯನ್ನು ಎಲ್ಲಿ ಜೋಡಿಸುತ್ತೇವೆಯೋ ಆ ಶಕ್ತಿಯನ್ನು ನಾವು ಅವಶ್ಯಕವಾಗಿ ಅನುಭವಿಸ್ತೇವೆ. ನಮ್ಮ ಬುದ್ಧಿಯನ್ನು ನಾವು ಎಲ್ಲಿ ಜೋಡಿಸುತ್ತೇವೆಯೋ ಅವಶ್ಯಕವಾಗಿ ಅದೇ ಶಕ್ತಿ ನಮ್ಮಲ್ಲಿ ಪ್ರವಹಿಸುತ್ತದೆ. ಸೊ ನಮ್ಮ ಬುದ್ಧಿಯನ್ನು, ಬುದ್ಧಿಯ ಯೋಗವನ್ನು ಭಗವಂತನ ಜೊತೆಗೆ ನಾವು ಜೋಡಿಸಿದಾಗ ಭಗವಂತನಲ್ಲಿರುವಂತಹ ಶಕ್ತಿ, ಗುಣ, ಸಾಮರ್ಥ್ಯ ಅವಶ್ಯಕವಾಗಿ ನಮ್ಮಲ್ಲಿ ಪ್ರವಹಿಸ್ತದೆ. ಹಾಗಾಗಿ ರಾಜಯೋಗದ ಒಂದು ಅಭ್ಯಾಸ ಪ್ರತಿಯೊಬ್ಬ ವ್ಯಕ್ತಿಯು ಅವಶ್ಯಕ ಮತ್ತು ಅನಿವಾರ್ಯವಾಗಿ ಮಾಡಿದಾಗ ಮಾತ್ರ ಅವನ ಜೀವನ ಪರಿಪೂರ್ಣ ಆಗ್ತದೆ ಹಾಗೂ ಅವನು ನಿಶ್ಚಿಂತ ಸುಖಮಯ ಬದುಕನ್ನು ಬದುಕಲು ಸಾಧ್ಯವಾಗ್ತದೆ. ಈ ರಾಜಯೋಗ ಎನ್ನುವ ಶಬ್ದದಲ್ಲಿ ರಾಜ ಅನ್ನುವ ಶಬ್ದವೂ ಬರ್ತದೆ. ರಾಜ ಎಂದಾಗ ಈ ದೇಹದಲ್ಲಿ ನಾನು ಆತ್ಮ ರಾಜನಾಗಿದ್ದೇನೆ. ರಾಜ ಅಂದಾಗ ನಾನಾತ್ಮ ರಾಜನ ದರ್ಬಾರು ಅಥವಾ ನನ್ನ ಕರ್ಮಚಾರಿಗಳು, ಈ ಎಲ್ಲ ಕರ್ಮೇಂದ್ರಿಯಗಳು, ಈ ಎಲ್ಲ ಕರ್ಮೇಂದ್ರಿಯಗಳ ಮೇಲೆ ನಾನು ಆತ್ಮ ರಾಜನಾಗಿ ಇವುಗಳ ಮೇಲೆ ಹತೋಟಿಯನ್ನು ಇಟ್ಟುಕೊಂಡು ಸರಿಯಾದ ಸನ್ಮಾರ್ಗದಲ್ಲಿ ನಾನು ಇವುಗಳನ್ನು ನಡೆಸುವ ಸಾಮರ್ಥ್ಯವನ್ನು ಹೊಂದಿದ್ದೇನೆ ಅಂತಂದರೆ ನಾನೊಬ್ಬ ರಾಜಯೋಗಿ. ತ ರಾಜಯೋಗ ಎನ್ನುವಾಗ ಭಗವಂತನ ಜೊತೆಗೆ ಸಂಬಂಧವನ್ನು ಜೋಡಿಸಿ ಶಕ್ತಿಯನ್ನು ಪ್ರಾಪ್ತಿ ಮಾಡಿಕೊಂಡು ಸರ್ವ ಕರ್ಮೇಂದ್ರಿಯಗಳ ಮೇಲೆ ಅಧಿಪತಿಯಾಗಿ ನಾನು ಆತ್ಮ ನನ್ನ ಇಡೀ ದಿನದ ಕಾರ್ಯಗಳನ್ನು ಮಾಡುತ್ತಾ ಹೋದಾಗ ಅದು ಒಬ್ಬ ಯೋಗಿ ಜೀವನ ಅಥವಾ ರಾಜಯೋಗಿ ಎಂದು ಹೇಳಲು ಸಾಧ್ಯ. ಸೊ ರಾಜಯೋಗದಿಂದ ನಮ್ಮಲ್ಲಿ ಆತ್ಮನ ಸ್ವಧರ್ಮಗಳ ಜಾಗೃತಿ ಆಗುತ್ತಾ ಹೋಗುತ್ತದೆ. ಶ್ರೇಯಾನ್ ಸ್ವಧರ್ಮೋ ವಿಗುಣಃ ಪರಧರ್ಮಾತ್ ಸ್ವನುಷ್ಠಿತಾತ್ ಸ್ವಧರ್ಮೇ ನಿಧನಂ ಶ್ರೇಯಃ ಪರಧರ್ಮೋ ಭಯಾವಹಃ ಎನ್ನುವ ಮಾತನ್ನು ನಾವಿಲ್ಲಿ ಜ್ಞಾಪಿಸ್ಕೊಳ್ಬೋದು. ಸ್ವಧರ್ಮದಲ್ಲಿ ಇದ್ದು ಕಾರ್ಯವನ್ನು ಮಾಡಬಲ್ಲ ವ್ಯಕ್ತಿ ಅವನ ಬದುಕು ಶ್ರೇಷ್ಠವಾಗುತ್ತದೆ. ಪರಧರ್ಮದಲ್ಲಿ ಯಾವ ವ್ಯಕ್ತಿ ಇರುತ್ತಾನೆಯೋ ಆ ವ್ಯಕ್ತಿಗೆ ಅತಿ ಹೆಚ್ಚಿನ ತೊಂದರೆಗಳನ್ನು ಅವನು ಅನುಭವಿಸ್ಬೇಕಾಗ್ತದೆ. ಹಾಗಾಗಿ ಈ ರಾಜಯೋಗದ ಅಭ್ಯಾಸವನ್ನು ಮಾಡೋಣ, ಸ್ವಧರ್ಮವನ್ನು ಜಾಗೃತಿ ಮಾಡಿಕೊಳ್ಳೋಣ ಮತ್ತು ನಮ್ಮ ಜೀವನವನ್ನು ಶ್ರೇಷ್ಠ ಮಾಡಿಕೊಳ್ಳೋಣ. ಶ್ರೇಷ್ಠತೆಯೇ ನಮ್ಮ ಬದುಕಿನ ಆಧಾರವಾಗಲಿ. ಈ ರಾಜಯೋಗ ನಮ್ಮೆಲ್ಲರ ಜೀವನದಲ್ಲೂ ಒಂದು ಸುಂದರ ಸುಖಮಯ ಬದುಕನ್ನು, ಸುಂದರ ಸುಖಮಯ ಜೀವನವನ್ನು ತರಲಿ ಎಂದು ಶುಭ ಹಾರೈಸುತ್ತಾ ನಮ್ಮ ಈ ಮಾತಿಗೆ ವಿರಾಮವನ್ನು ಕೊಡ್ತೇವೆ. ಓಂ ಶಾಂತಿ.